ವಿಕೃತ ಕಾಮಿ ಏನೇನೋ ವಿಡಿಯೋ ಎಲ್ಲ ನೋಡ್ತಾ ಇದ್ದೀವಿ. ಅವನು ಭಾಳ ವರ್ಷದಿಂದ ಅದು ಮಾಡ್ತಾ ಇದ್ನಂತೆ. ಒಳ್ಳೆ ಮದುವೆ ಆಗಿ ಸಂಸಾರ ನಡೆಸೋದು ಬಿಟ್ಟು ಹೆಣ್ಮಗು ಅಂದರೆ ಭಾಳ ಕೇವಲ.
ಇದು ಆಕ್ಚುಲಿ ಚೆನ್ನಾಗಿರೋ.
ಭಾಳ ತಪ್ಪು ಮಾಡ್ತಾ ಇದ್ದಾರೆ. ಅವರಿಗೆ ಒಳ್ಳೆ ಶಿಕ್ಷೆ ಕೊಡ್ಬೇಕು. ಏನು ನಮ್ಮಲ್ಲಿ ಏನು ಶಿಕ್ಷೆ ಕೊಡೋದಿಲ್ಲ. ಸುಮ್ಮನೆ ಬರ್ತಾನೆ, ಈಗ ಜರ್ಮನ ಜಪಾನ ಹೋಗಿದ್ದಾನೆ, ಬರ್ತಾನೆ, 4 ದಿವಸ ತಣ್ಣಗಾದ್ಮೇಲೆ ಗೆದ್ದರೆ ಮುಚ್ಚೋಗ್ತದೆ, ಸೋತ್ರೆ ಒಂದು 4 ದಿವಸ ಓಡಾಡ್ತದೆ ನಾವು ಹೆಣ್ಣಿನ ಹೊಟ್ಟೆಲೆ ಹುಟ್ಟಿದ್ದು ಅನ್ನೋದು ಅವರಿಗೆ ಜ್ಞಾನ ಇರಬೇಕು.
ಅಷ್ಟೇ.
ಮಾವ, ಹ್ಯಾಟ್ಸ್ ಆಫ್ you.
ಕರ್ನಾಟಕಕ್ಕೆ ಒಂದು ಅವಮಾನ ಅಂತ ಹೇಳ್ಬೋದು, ಗಂಡಸ್ತತ್ವಕ್ಕೆ ಅವಮಾನ.
ಎಲ್ರಿಗೂ ಮೋಸ ಮಾಡಿ ತಾನು ಮಾತ್ರ ಚೆನ್ನಾಗಿರ್ಬೇಕು ಅನ್ನೋ ಬುದ್ಧಿ ಇರಬಾರ್ದು. ಇರೋರು ಇಲ್ಲಿ ಇರಬಾರ್ದು, ಇದ್ರೆ ಅವ್ರು ಬದುಕಿರ್ಲೇಬಾರ್ದು.
ಯಾರೇ ಆಗಲಿ ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋದು ಕಲಿಬೇಕು. ನಮ್ಮನೇಲಿದ್ದಾರೆ ನಿಮ್ಮನೇಲಿದ್ದಾರೆ ಅಂತಲ್ಲ, ಇಡೀ ಪ್ರಪಂಚದಲ್ಲಿ ಹೆಣ್ಣು ಮಗುಗೆ ಒಂದು ಸ್ಪೆಷಲ್ ಗೌರವ. ಅವರು ಪಾಪ ಅವರಿಗೆ ಅವರಿಂದನೇ ಮಕ್ಕಳು ಮರಿ ಎಲ್ಲ ನೋಡೋದು. ಅವರು ನಂಗೆ ಇದು ಮಾಡಬಾರ್ದು.
ಒಪ್ತೆ ಕಡೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಇವರಿಗೆಲ್ಲ ನೋಡ್ರಿ, ಫಾರಿನ್ ಕಂಟ್ರಿ ಥರ ಕೊಡಬೇಕು. ದುಬಾಯಿ, ಸೌದಿ ಅರೇಬಿಯಾ ಹೊಡೆದು ಬಿಸಾಕಬೇಕು, ಏನೂ ಆಗೋದಿಲ್ಲ. ಕೈ ಕಾಲು ಕಟ್ ಮಾಡಬೇಕು. ಅದೆಲ್ಲ ನಮ್ಮಲ್ಲಿ ಕಾನೂನು ಇಲ್ಲ.
ಅವನ್ ಬೆರ್ಕೆ ನನ್ ಮಕ್ಳು ಸರ್ಕಾರ ಅವ್ರು, ಅವನ್ ತಾಯಿನಾಡ ಅವ್ರ ಅವನ್ ಅವ್ರ ಅಪ್ಪಂಗ್ ಊಟಾರ ಅವ್ರು.
ಒಂದ್ಸಲ ಕನ್ನಡದವ್ರ ತಂಟೆಗೆ ಬಂದ್ರೆ ಕತ್ತರ್ಸಾಕ್ಬಿಡ್ತೀನಿ.
ಇನ್ನು ಬೆಲ್ಲು ಹೊಡಿಲಿಲ್ವೇ?